ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಈಗಾಗಲೇ ಗಣತಿ ಪ್ರಾರಂಭವಾಗಿ ಮೂರ್ನಾಲ್ಕು ದಿನಗಳು ಕಳೆದರೂ ಕೂಡ ಇನ್ನೂ ಹಲವು ಶಿಕ್ಷಕರು ಒಂದು ಮನೆಯನ್ನು ಕೂಡ ಗಣತಿ ಮಾಡಿಲ್ಲ. ಇದಕ್ಕೆ ಹಲವಾರು ತಾಂತ್ರಿಕ ಸಮಸ್ಯೆಗಳು ಅಥವಾ ಮ್ಯಾಪಿಂಗ್ ಮಾಡ್ತಕ್ಕಂಥ ಸಮಸ್ಯೆಗಳು ಎದುರಾಗಿದ್ದಾವೆ. ಇಲ್ಲಿ ಕೆಲವ್ರದ್ದು ಎಚ್ ಐ ಡಿ ನಂಬರ್ ತೋರಿಸ್ತಾ ಇದೆ, ಇನ್ನು ಕೆಲವ್ರದ್ದು ತೋರಿಸ್ತಾನೇ ಇಲ್ಲ. ಕೆಲವೊಬ್ರದ್ದು ಯಾವುದೋ ರೀತಿ ಪ್ರಯತ್ನ ಮಾಡಿ ಕೆಲವೊಂದಷ್ಟು ಗಣತಿಗಳನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ನಾವು ಗಣತಿಯನ್ನು ಯಾವ ರೀತಿ ಮಾಡಬೇಕನ್ನುವಂಥ ತರಬೇತಿ ಎಲ್ಲರಿಗೂ ಆಗಿದೆ. ಆದರೆ ಹಾಗಾದರೆ ಯಾವ ವಿಧಾನದ ಮುಖಾಂತರ ನಾವು ಈ ಸುಲಭವಾಗಿ ಯಾವುದೇ ತೊಂದರೆ ಇಲ್ಲದೆ ಗಣತಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾವಿಲ್ಲಿ ಈ survey ಆ್ಯಪನ್ನು ಓಪನ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಈ ರೀತಿ ಬರುತ್ತೆ. ನಾವೇನು ಮಾಡ್ತೀವಿ, ಸ್ಟಾರ್ಟ್ ನ್ಯೂ survey ಅಂತ ಹೋಗ್ತೀವಿ. ಆಮೇಲೆ ಇಲ್ಲಿ ಯು ಎಚ್ ಐ ಡಿ ನಂಬರನ್ನು ಡ್ರಾಪ್ ಡೌನ್ ಮೆನುವಿಂದ ಸೆಲೆಕ್ಟ್ ಮಾಡ್ಕೋತೀವಿ. ನಂತರ ಆ ಮನೆ ಎಲ್ಲಿದೆ ಅಂತ ಹುಡ್ಕೋಸ್ಕೊಳ್ಳೋ ಸಲುವಾಗಿ ಇಲ್ಲಿ ಬಲಗಡೆ ಇರ್ತಕ್ಕಂಥ ಈ ನ್ಯಾವಿಗೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಈ ರೀತಿ ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ. ತಾವಿಲ್ಲಿ ನೋಡ್ಬೋದು, ನಾನು ಇರೋ ಸ್ಥಳದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ಸ್ಥಳವನ್ನು ತೋರಿಸ್ತಾ ಇದೆ. ಹಾಗಾದ್ರೆ ಅದನ್ನು ನಾವು ಇದನ್ನು ಯಾವಾಗಲೂ ಸ್ಯಾಟಲೈಟ್ ವ್ಯೂವನ್ನು ಇಟ್ಕೊಂಡ್ರೆ ಒಳ್ಳೆಯದು. ಹಾಗಾದ್ರೆ ಇಲ್ಲಿ ನೋಡ್ಬೋದು, ನಾನು ಇದನ್ನು ಝೂಮ್ ಮಾಡಿ ತೋರಿಸ್ತೀನಿ ತಮಗೆ ಮನೆ ಎಲ್ಲಿದೆ ಅಂತ ನೋಡೋಣ. ನೋಡಿರಿ, ಎರಡು ಒಂದು ಮಿಲ್ಗಳ ಮಧ್ಯದಲ್ಲಿ ಇಲ್ಲೊಂದು ನಮಗೆ ಸ್ಪಾಟ್ ಕಾಣ್ತಾ ಇದೆ. ಇಲ್ಲಿ ಯಾವುದೇ ಮನೆಯೂ ಇಲ್ಲ. ಹಾಗಾದ್ರೆ ಈ ರೀತಿ ನಾವು ಈ survey ಆ್ಯಪ್ನಿಂದ ನೇರವಾಗಿ ಹೋದಾಗ ನಮಗೇನಾಗುತ್ತೆ, ಈ ಡ್ರಾಪ್ ಡೌನ್ ಮೆನ್ಯೂನಲ್ಲಿರ್ತಕ್ಕಂಥ ಅಂಕಿಗಳು ಅವು ರ್ಯಾಂಡಮ್ ಆಗಿರ್ತವೆ. ಸೊ ನಮ್ಮ ಬಂದಂಥ ಏರಿಯಾದಲ್ಲಿ ಯಾವ ಮೂಲೆಗೆ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ, ಹೌದಾ? ಇಲ್ಲಿ ಕೇವಲ ಒಂದು ಮನೆಯನ್ನು ಮಾತ್ರ ತೋರಿಸುತ್ತೆ. ಹಾಗಾದರೆ ನಾವು ಯಾವ ರೀತಿಯಾಗಿ ನಾವು ನಮ್ಮ ಸರ್ವೆಯನ್ನು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಬೇಕು, ವ್ಯವಸ್ಥಿತವಾಗಿ ಸಿಸ್ಟಮೆಟಿಕ್ಕಾಗಿ ಯಾವ ರೀತಿಯಾಗಿ ನಾವು ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದರಿಂದ ಹೊರಗಡೆ ಬರೋಣ. ಇದಕ್ಕಾಗಿ ನಾವು ಸ್ವಲ್ಪ ಹೋಮ್ವರ್ಕ್ ಮಾಡಬೇಕಾಗತ್ತೆ. ಹಾಗಾದ್ರೆ ಏನಂತ ಹೇಳ್ತೀನಿ. ಹಾಗಾದ್ರೆ ಪೃಥ ಆ್ಯಪನ್ನು ಓಪನ್ ಮಾಡೋಣ. ಇಲ್ಲಿ ತಾವು ನೋಡ್ಬೋದು, ನಮಗೆ ಬಂದಿರತಕ್ಕಂಥ ಗಣತಿ ಬ್ಲಾಕ್ನ ನಂಬರ್, ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲವನ್ನು ಮಾಹಿತಿಯನ್ನು ತೋರಿಸ್ತಾ ಇದೆ, ಹೌದಾ? ಹಾಗಾದರೆ ಇಲ್ಲಿ ನೀವು ಮ್ಯಾಪ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಈ ರೀತಿ ನಮಗೆ ತೋರಿಸುತ್ತೆ. ಹಾಗಾದರೆ ಇದನ್ನು ಕೂಡ ನಾವು ಝೂಮ್ ಮಾಡಿ ನೋಡಿದಾಗ ತಾವಿಲ್ಲಿ ನೋಡ್ಬೋದು, ಹೊಲದಲ್ಲಿ ಮನೆಯೇ ಇಲ್ಲದಂಥ ಜಾಗದಲ್ಲಿ ಕೂಡ ಇದು ಲೊಕೇಶನ್ ಐಕಾನ್ಗಳನ್ನು ತೋರಿಸ್ತಾ ಇದೆ. ಹಾಗಾದ್ರೆ ಈ ರೀತಿ ಆಗಲಿಕ್ಕೆ ಕಾರಣ ಏನು? ಹಾಗಾದರೆ ಈ ಗೂಗಲ್ ಮ್ಯಾಪ್ ಅಂತಕ್ಕಂಥದ್ದು ಅಕ್ಯುರಸಿ ತುಂಬ ಕಡಿಮೆ ಇರೋದ್ರಿಂದ ಸುಮಾರು ಒಂದು ಹತ್ತರಿಂದ ಐವತ್ತು ಮೀಟ್ರ್ ಅಂತರದಲ್ಲಿ ಆ ಒಂದು ಲೊಕೇಶನ್ ಸ್ಪಾಟ್ಗಳು ನಮಗೆ ಕಾಣಿಸ್ತವೆ. ಹಾಗಾದ್ರೆ ಈ ರೀತಿ ಆದಾಗ ನಾವು ಏನು ಮಾಡಬೇಕು, ಯಾರನ್ನ ಕೇಳಬೇಕು? ಹಾಗಾದ್ರೆ ಅದಕ್ಕಾಗಿ ನಾವು ಕಂಡುಕೊಂಡಂಥ ಒಂದು ಮಾರ್ಗ ಏನಂತಂದರೆ, ನೋಡ್ರಿ ಈ ಇದನ್ನು ಓಪನ್ ಮಾಡಿದಾಗ ನಮ್ಮದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಕೊಂಡು ನಮ್ಮ ದಾರಿಯಲ್ಲಿ ಇವು ಮೊದಲನೇ ಹತ್ತತಕ್ಕಂಥ ಯು ಎಚ್ ಐ ಡಿ ನಂಬರ್ಗಳು. ಸೊ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆರ್ ಆರ್ ನಂಬರ್ನ ತೋರಿಸುತ್ತೆ. ಹಾಗಾದ್ರೆ ಈ ಆರ್ ಆರ್ ನಂಬರ್ ಯಾರ್ದು ಯಾರ್ದು ಈ ಮನೆಯ ಮಾಲೀಕರ ಹೆಸರು ಏನು ಅನ್ನುವಂಥದ್ದು ಗೊತ್ತಾದರೆ ಹಳ್ಳಿಗಳಲ್ಲಿ ನಾವು ಅದನ್ನು ಕೇಳಿದಾಗ ಯಾರಾದರೂ ನಮಗೆ ಸುಲಭವಾಗಿ ಏನು ಮಾಡ್ತಾರೆ ಅಂದರೆ ಆ ಮನೆಯ ದಾರಿಯನ್ನು ತೋರಿಸ್ತಾರೆ. ಹೌದಾ? ಹಾಗಾದ್ರೆ ಇದನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ನಾನು ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ತೋರಿಸಿದ್ದೆ ತಮಗೆ. ತಾವು ನೋಡ್ಬೋದು, ಇಲ್ಲಿ ಶಾರ್ಟ್ ಇದೆ. ಇದರಲ್ಲಿ
ಬಳಸಿ ಹೆಸ್ಕಾಮ್ ವೆಬ್ಸೈಟ್ನಿಂದ ಮನೆ ಮಾಲೀಕರ ಹೆಸರನ್ನು ಪಡೆಯುವಂಥದ್ದನ್ನು ಕ್ರೋಮ್ಗೆ ಹೋಗಿ ಅಲ್ಲಿ ಹೆಸ್ಕಾಮ್ ಅಂತ ಸರ್ಚ್ ಮಾಡಿ, ಈ ಡ್ಯಾಶ್ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತಮ್ಮ ತಾಲೂಕಿನ ಹೆಸರನ್ನು ಸೆಲೆಕ್ಟ್ ಮಾಡಿ, ಮತ್ತು ಕ್ರೋಮ್ ಕೆಳಗಡೆ ಶೋ ಅನ್ನುವಂಥ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜನ್ನು ಝೂಮ್ ಮಾಡಿ, ಆಗ ಮನೆ ಮಾಲೀಕರ ಹೆಸರು ಕಂಡುಬರುತ್ತೆ. ಈ ರೀತಿ ಪಟ್ಟಿ ಮಾಡಿ ಇಟ್ಟುಕೊಳ್ಬಹುದು.
ಈ ರೀತಿ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಬೇಕಾದ್ರೆ ನಾನೊಂದು ತಮಗೆ ಲೈವಾಗಿ ತೋರಿಸ್ತೀನಿ. ಯಾವ ರೀತಿ ಪಟ್ಟಿ ಮಾಡ್ಕೋಬೇಕು ಅಂತಂದರೆ ತಾವು ನೋಡ್ಬೋದು, ಇಲ್ಲಿ ಗೂಗಲ್ ಕ್ರೋಮ್ನಲ್ಲಿ ನಾನೊಂದು U H I D number ತೆಗೆದಿದ್ದೀನಿ ಅಂತ ಅಂದ್ಕೊಳ್ಳಿ. ಹಾಗಾದ್ರೆ ಇದನ್ನು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿಕೊಂಡು ಒಂದು ಎಕ್ಸೆಲ್ ಶೀಟನ್ನು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಏನು ಮಾಡಬೇಕು, ಹೋಗಿ ಪೇಸ್ಟ್ ಮಾಡಬೇಕು. ಅಥವಾ ತಮಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತಂದರೆ ತಾವೊಂದು ಪೆನ್ ಒಂದು ಪೇಪರನ್ನು ತೆಗೆದುಕೊಂಡು ಆ ಒಂದು ಪೇಪರ್ನಲ್ಲೂ ಕೂಡ ತಾವು ಏನು ಮಾಡಬೇಕು, ಅದನ್ನು ಬರೆದಿಟ್ಕೋಬೇಕು. ನೋಡಿ, ನಾನು ಹೋಮ್ವರ್ಕ್ ಮಾಡ್ಕೊಂಡಿದ್ದೀನಿ. ಸುಮಾರು ಒಂದು ಹದಿನೈದು ಮನೆಗಳ ಒಂದು ಮಾಹಿತಿಯನ್ನು ನಾನೇನು ಮಾಡಿದ್ದೀನಿ, ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಸೊ ನಾನು ಒಂದು ಹಳ್ಳಿಗೆ ಹೋದಾಗ ಈ ಮನೆಯಲ್ಲಿದೆ, ಈ ಮಾಲಕರ ಇವ್ರ ಹೆಸರನ್ನು ನಾವು ಜನರಿಗೆ ಕೇಳಿದಾಗ ಅವರು ಸುಲಭವಾಗಿ ನಮಗೇನು ಮಾಡ್ತಾರೆ, ತೋರಿಸ್ತಾರೆ. ಇದನ್ನು ಯಾಕೆ ಈ ಒಂದು ಈ ಥರ ಮಾಡ್ತಾಯಿದ್ದೀವಿ, ಇದೇನು ಡಬಲ್ ಕೆಲಸ ಅಂತ ಅನ್ನಿಸ್ಬೋದು ಕೆಲವೊಬ್ಬರಿಗೆ. ಇವತ್ತಾದಂಥ ಒಂದು ಘಟನೆ, ನಮ್ಮ ಸ್ನೇಹಿತರೊಬ್ಬರು ಗಣತಿಗೆ ಹೋದಾಗ U H I D number ಪ್ರಕಾರ ಅವ್ರ ಮನೆಯನ್ನು ಹುಡ್ಕುವಂಥ ಸಂದರ್ಭದಲ್ಲಿ ಅವ್ರದ್ದೇ ಊರಲ್ಲಿ ಅವರು ಒಂದು ತಾಸು ಒಂದೂವರೆ ತಾಸು ಹುಡುಕಿದ್ರು ಕೂಡ ಅವರಿಗೆ ಮನೆ ಸಿಕ್ಕಿಲ್ಲ. ಅದಕ್ಕಾಗಿ ನಾವು ಇಂದು ಈ ಒಂದು ಹೋಮ್ವರ್ಕನ್ನು ಮಾಡಿಟ್ಕೊಂಡ್ರೆ ನಾವು ಸುಲಭವಾಗಿ ಏನು ಮಾಡ್ಬೋದು, ಹಾಗಾದರೆ ಆ ಒಂದು ಮಾಲಕರ ಹೆಸರಿನ ಮುಖಾಂತರ ನಾವು ಗಣತಿಯನ್ನು ಮಾಡ್ಬೋದು. ಹಾಗಾದ್ರೆ ಇರ್ತಕ್ಕಂಥ ಹೆಸರುಗಳನ್ನು ನಾನು ಏನು ಮಾಡ್ತೀನಿ, ಪಟ್ಟಿ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಇಲ್ಲಿ ನೀವು ನೋಡ್ಬೋದು, ಇದನ್ನು ಝೂಮ್ ಮಾಡಿ ನೋಡಿದಾಗ ಇಲ್ಲಿ ಜಿಯೋ ಟ್ಯಾಗಿಂಗ್ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ನೋಡ್ಬೋದು, ಸುಮಾರು ನಾಲ್ಕೈದು ಲೊಕೇಶನ್ಗಳು ಈ ಒಂದು ತೆಂಗಿನ ಗಿಡದ ಹತ್ರ ತೋರಿಸ್ತಾ ಇದೆ. ಇಲ್ಲಿ ಯಾವ ಮನೆಯೂ ಕಾಣಿಸ್ತಾ ಇಲ್ಲ.
ಹೌದಾ? ಹಾಗಾಗಲೇ ಈ ಒಂದು ಹಳದಿ ಗೆರೆ ಏನು ಕಾಣಿಸ್ತಾ ಇದೆ, ಇದು ಒಂದು ನನ್ನ ಒಂದು ಏರಿಯಾ ಬ್ಲಾಕ್ ಇದು. ಇದರಲ್ಲಿ ಬರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಮನೆಗಳನ್ನು ನಾನು ಮಾಡಬೇಕಾಗತ್ತೆ. ಆದರೆ ನಾವಿಲ್ಲಿ ಝೂಮ್ ಮಾಡಿ ನೋಡಿದಾಗ ಕೆಲವೊಂದು ಮನೆಗಳ ಮೇಲೆ ಜಿಯೋ ಟ್ಯಾಗ್ ಲೊಕೇಶನ್ ತೋರಿಸ್ತಾನೇ ಇಲ್ಲ. ಆಗ ನಾವು ಅನ್ಕೋಬೋದು ಇದು ಬೇರೆ ಯಾರಿಗೋ ಬಂದಿರತಕ್ಕಂಥ ಸಂಬಂಧಿಸಿರ್ತಕ್ಕಂಥ ಲೊಕೇಶನ್ ಇದೆ ಅಂತ ತಿಳ್ಕೊತೀವಿ, ಆದರೆ ಅದು ತಪ್ಪು. ಹಾಗಾದ್ರೆ ಇಲ್ಲಿ ನೋಡ್ಬೋದು, ಒಂದೇ ಜಾಗದಲ್ಲಿ ಬಹಳಷ್ಟು ಲೊಕೇಶನ್ ಐಕಾನ್ಗಳನ್ನು ತಾವು ಇಲ್ಲಿ ಕಾಣಿಸ್ತಾ ಕಾಣ್ತಾ ಇದ್ದೀರಿ. ಸೊ ಇವುಗಳು ಏನಾಗಿರ್ತವೆ ಅಂದರೆ ಆ ಮನೆಗಳಿಗೆ ಸಂಬಂಧಿಸಿರ್ತವೆ. ಸೊ ಅದಕ್ಕಾಗಿ ನಾವು ಒಂದು ಈ ಒಂದು ಹೋಮ್ವರ್ಕನ್ನು ಮಾಡಿಕೊಂಡ್ರೆ ನಮ್ಮ ಗಣತಿ ಬಹಳ ಸರಾಗವಾಗುತ್ತೆ, ಸುಲಭವಾಗುತ್ತೆ ಅಂಥೇಳಿ ಒಂದು ನನ್ನ ಅಭಿಪ್ರಾಯ. ಅಥವಾ ತಮಗೆ ಇದಕ್ಕಿಂತಲೂ ಒಂದು ಒಳ್ಳೆಯ ವಿಧಾನ ಏನಾದರೂ ಗೊತ್ತಿದ್ದರೆ ತಾವು ತಿಳಿಸ್ಬೋದು.
ಇಂತಹ ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ತಮಗೆ ಬರುತ್ತದೆ. ಮುಂದಿನ ಒಂದು ವಿಡಿಯೋದಲ್ಲಿ U H I D number ಇಲ್ಲದ ಮನೆಗಳನ್ನು ಗಣತಿ ಮಾಡುವಂಥ ವಿಧಾನವನ್ನು ತಿಳಿಯೋಣ.